ಕದಂಬ ಜ್ಯೋತಿ ರಥಕ್ಕೆ dandeli ನಗರದ ಕೆ.ಸಿ.ವೃತ್ತದಲ್ಲಿ ಭವ್ಯ ಸ್ವಾಗತ. ಶಿರಸಿ ತಾಲೂಕಿನ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದ ಅಂಗವಾಗಿ ಹೊರಟಿರುವ ಕದಂಬ ಜ್ಯೋತಿ ರಥ 2025 ಇಂದು ಶುಕ್ರವಾರ ಬೆಳಿಗ್ಗೆ 11:30 ಗಂಟೆ ಸುಮಾರಿಗೆ ಹಳಿಯಾಳದಿಂದ dandeli ನಗರಕ್ಕೆ ಆಗಮಿಸಿತು. ನಗರಕ್ಕೆ ಆಗಮಿಸಿದ ಕದಂಬ ಜ್ಯೋತಿ ರಥಕ್ಕೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭಾರತಿ ಎನ್, ಪೌರಾಯುಕ್ತರಾದ ವಿವೇಕ್ ಬನ್ನೆ, ತಹಶೀಲ್ದಾರ್ ಕಾರ್ಯಾಲಯದ ಆಹಾರ ನಿರೀಕ್ಷಕರಾದ ಗೋಪಿ ಚೌಹಾಣ್, ಕಂದಾಯ ನಿರೀಕ್ಷಕರಾದ ರಾಘವೇಂದ್ರ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN ವಾಸರೆ ಮೊದಲಾದವರು ಮಾಲಾರ್ಪಣೆಯನ್ನು ಮಾಡಿ ಆರತಿಯನ್ನು ಬೆಳಗಿ ಪೂಜೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ BN ವಾಸರೆ ಅವರು, ನಾಡಿನ ಪ್ರಸಿದ್ಧ ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದಲ್ಲಿ ಹೆಚ್ಚಿನ ಜನರು ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ನಾವು ನೀವೆಲ್ಲರೂ ಸೇರಿ ಅವಿಸ್ಮರಣೀಯಗೊಳಿಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ನಗರಸಭಾ ಸದಸ್ಯರಾದ ನಂದೀಶ್ ಮಂಗುರುವಾಡಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆಹೊಸೂರು, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ನಾರಾಯಣ್ ನಾಯ್ಕ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯದರ್ಶಿಗಳಾದ ಗುರುಶಾಂತ್ ಜಡೆ ಹಿರೇಮಠ, ಪ್ರವೀಣ್ ನಾಯ್ಕ್, ನಗರಸಭೆ ಅಧಿಕಾರಿಗಳಾದ ಮೈಕಲ್ ಫೆರ್ನಾಂಡಿಸ್, ಬಾಳು ಗವಾಸ್, ತಹಶೀಲ್ದಾರ್ ಕಚೇರಿಯ ಮುಕುಂದ್ ಬಸವಮೂರ್ತಿ, ದೀಪಾಲಿ ಪೆಡ್ನೇಕರ್, PDO Suresh Madiwal, ಪಶುವೈದ್ಯ ಇಲಾಖೆಯ ಅವರಾದಿ ಪ್ರಮುಖರಾದ ದಿವಾಕರ್ ನಾಯ್ಕ್, NR Naik, Ramling Jadhav, Subhash Naik, Bernard Baila, ಉಜ್ವಲ, ರವಿ ಚೌಹಾಣ್ ಮತ್ತು ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳು, ಬಡ ಕಾನಶಿರಡ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಕದಂಬ ಜ್ಯೋತಿ ದೊಡ್ಡ ಕದಂಬ ಜ್ಯೋತಿಯನ್ನು dandeliಗೆ ನಾವು ಸ್ವಾಗತಿಸುತ್ತೇವೆ ಮತ್ತು ಎಲ್ಲರಿಗೆ ಕದಂಬ ಉತ್ಸವದ ಶುಭಾಶಯಗಳು. ನಾಳೆ ಅದು ಕದಂಬ ಉತ್ಸವ ಬನವಾಸಿನಲ್ಲಿ ನಡೀತಾ ಇದೆ ಮತ್ತು ಇದು ನಮ್ದು ನಾಡಿಂದ ಫಸ್ಟ್ ರಾಜಧಾನಿ ಕದಂಬ. ನಾವು ಎಲ್ಲರೂ ಸೇರಿ ಆ ಕದಂಬ ಉತ್ಸವನಲ್ಲಿ ಜಾಯಿನ್ ಆಗೋಣ ಅಂತ ಹೇಳಿ ಮತ್ತೊಂದು ಸಲ ಬಂದಿದ್ದ ಎಲ್ಲರಿಗೆ ಧನ್ಯವಾದ. ನಮಸ್ತೆ.
ಇಲ್ಲಿ ಸೇರಿರುವ ಎಲ್ಲ ಕನ್ನಡದ ಬಂಧುಗಳೇ, ಹಲವಾರು ವರ್ಷಗಳಿಂದ ಬನವಾಸಿಯಲ್ಲಿ ಕದಂಬೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಬನವಾಸಿ ಇದು ಕನ್ನಡಿಗರ, ಕನ್ನಡ ನಾಡಿನ ಮೊದಲ ರಾಜಧಾನಿ ಎನ್ನುವಂತಹ ಹೆಗ್ಗಳಿಕೆಯನ್ನು ಇಟ್ಕೊಂಡಂತಹ ನೆಲ. ಈ ನಾಡಿನ ಶ್ರೇಷ್ಠ ಕವಿ, ಮನುಷ್ಯ ಕುಲ ಒಂದೇ ಇರಬೇಕು ಅನ್ನುವಂತಹ ಸಾರಿದಂತಹ ಕವಿ ಪಂಪ ನಡೆದಾಡಿದಂತಹ ನೆಲ ಇದು ಬನವಾಸಿ. ಆರಂಕುಶ ವಿಟ್ಟಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಅಂತ ಹೇಳಿ ಪಂಪ ಹೇಳ್ತಾನೆ. ಹಾಗೆ ನಮ್ಗೆಲ್ಲರಿಗೂ ಕೂಡ ಈ ಜಿಲ್ಲೆ, ಈ ಬನವಾಸಿ, ಈ ಕದಂಬರ ನೆಲ ನಮಗೆ ಯಾವಾಗಲೂ ಕೂಡ ನೆನಪನ್ನ ಇಡುವಂಥದ್ದು, ಬದುಕನ್ನ ಕೊಡುವಂಥದ್ದು. ಅಂತಹ ನೆಲದಲ್ಲಿ ನಾಳೆ ಮತ್ತು ನಾಡಿದ್ದು 12, 13ರಂದು ಐತಿಹಾಸಿಕವಾದ ಕದಂಬೋತ್ಸವ ನಡೀತಾ ಇದೆ. ಆ ನಾಡಿನ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ.
ಜಿಲ್ಲೆಯ ಸಾಹಿತಿಗಳು, ನಾಡಿನ ಸಾಹಿತಿಗಳು ಬರ್ತಾ ಇದ್ದಾರೆ. ಸಾಹಿತ್ಯಗೋಷ್ಠಿ ನಡೀತಾ ಇದೆ, ಕವಿಗೋಷ್ಠಿಗಳು ನಡೀತಾ ಇದೆ. ಪಂಪ ಪ್ರಶಸ್ತಿ ಕೂಡ, ನಾಡಿನ ಪ್ರತಿಷ್ಠಿತ ಪ್ರಶಸ್ತಿಯಾಗಿರುವ ಪಂಪ ಪ್ರಶಸ್ತಿ ಕೂಡ ಪ್ರದಾನ ಆಗ್ತಾ ಇದೆ. ಈ ಕಾರ್ಯಕ್ರಮ, ಈ ಕದಂಬೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ. dandeliಯ ನಗರಾಡಳಿತದ ಪರವಾಗಿ, ತಾಲೂಕಾಡಳಿತದ ಪರವಾಗಿ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ಕದಂಬೋತ್ಸವಕ್ಕೆ ಅತ್ಯಂತ ಅಭಿಮಾನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಈ ಕದಂಬ ಜ್ಯೋತಿ ರಥ dandeliಯಿಂದ ಇವತ್ತು ಮುನ್ನಡೆದು ನಾಳೆ ಸಿರ್ಸಿ ಮತ್ತು ಬನವಾಸಿಯನ್ನ ಸೇರ್ಕೊಳ್ತದೆ. ಎಲ್ರಿಗೂ ಕದಂಬೋತ್ಸವದ ಶುಭಾಶಯಗಳನ್ನು ಹೇಳಬಯಸ್ತೇನೆ.